Gnanavani Kulagatte YouTube channel ವತಿಯಿಂದ ಸರ್ವ ಪಂಡರಿ ವಾರ್ಕರಿ ಸಂಪ್ರದಾಯದ ಭಕ್ತ ಬಾಂಧವರಿಗೆ ಹಾಬಾಪ ಸತೀಶ್ ಕುಮಾರ್ GH ಮಾಡುವ ನಮಸ್ಕಾರಗಳು. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಷಷ್ಠಿಯ ದಿನದಂದು ಶ್ರೀ ಭಗವದ್ಗೀತೆಯ ಗ್ರಂಥದ ಅರಿವನ್ನು ಜನಸಾಮಾನ್ಯರಿಗೂ ಅರ್ಥೈಸಿ ಜನಸಾಮಾನ್ಯರನ್ನು ಉದ್ಧರಿಸುವ ಸದುದ್ದೇಶದಿಂದ ಆಳಂದಿವಾಸಿಯಾಗಿರುವಂತಹ ಶ್ರೀ ಸಂತ ಜ್ಞಾನೇಶ್ವರ ಮಹಾರಾಜರು ಜ್ಞಾನೇಶ್ವರಿ ಗ್ರಂಥವನ್ನು ರಚನೆ ಮಾಡುವ ಮೂಲಕ 56 ಭಾಷೆಗಳಲ್ಲಿ ಭಗವದ್ಗೀತೆಯನ್ನು ಅನುವಾದಿಸಿ ಓವಿಗಳನ್ನು ಉದಾಹರಣೆಯಾಗಿ ಉದಾಹರಿಸುವ ಮೂಲಕ ದಿವ್ಯವಾದ ಸಂದೇಶವನ್ನು ಅರ್ಥೈಸಿ ರಚಿಸಿರುವಂತಹ ಶ್ರೀ ಜ್ಞಾನೇಶ್ವರಿ ಗ್ರಂಥದ ಜಯಂತಿ ಪರಿಷ್ಕರಣೆಯ ದಿವಸವೆಂದು ಇಂದಿನ ದಿನವನ್ನು ಸಂಬೋಧಿಸಲಾಗಿದೆ. ಈ ಪವಿತ್ರ ದಿನದಂದು ಪಂಡರಿ ವಾರ್ಕರಿ ಸಂಪ್ರದಾಯದ ಭಕ್ತ ಬಾಂಧವರನೇಕರು ಅವರವರ ಸಮಯಾವಕಾಶದ ಸದಾವಕಾಶವನ್ನು ಸದ್ಬಳಸಿಕೊಂಡು ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ ಶ್ರೀ ಜ್ಞಾನೇಶ್ವರಿ ಗಾಥಾ ಗ್ರಂಥವನ್ನು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡುವ ಜೊತೆಗೆ ಪಾರಾಯಣ, ಪ್ರವಚನ ಮೂಲಕ ಜನ್ಮವನ್ನು ಸಾರ್ಥಕತೆ ಪಡಿಸಿಕೊಳ್ಳುವ ಪ್ರಯತ್ನಕ್ಕೆ ಮುಂದಾಗಿರುವಂಥದ್ದು ನಮ್ಮ ಪಂಡರಿ ವಾರ್ಕರಿ ಸಂಪ್ರದಾಯದ ವಿಶೇಷವಾಗಿದೆ. ಶ್ರೀ ಜ್ಞಾನೇಶ್ವರಿ ಗ್ರಂಥವನ್ನು ಅವಲಂಬಿಸಿ ದಿಂಡಿ ಮಹೋತ್ಸವಗಳಲ್ಲಿ ಭಾಗವತ ಪ್ರಚಾರ, ಪ್ರವಚನ, ಪಾರಾಯಣ, ಕೀರ್ತನೆ, ಹರಿಪಾಠ ಭಜನೆ ಹೀಗೆ ವಿವಿಧ ಪ್ರಾಕಾರಗಳಲ್ಲಿ ಶ್ರೀ ಜ್ಞಾನೇಶ್ವರಿ ಗ್ರಂಥವನ್ನು ಅವಲಂಬಿಸಿಕೊಂಡು ಪಂಡರಿ ವಾರ್ಕರಿ ಸಂಪ್ರದಾಯದ ಭಕ್ತ ಬಾಂಧವರು ಕೃತಾರ್ಥರಾಗುತ್ತಿರುವಂತಹ ದಿವ್ಯವಾದ ಸಂದೇಶ ನಮ್ಮೆಲ್ಲರ ಜೀವನದಲ್ಲೂ ನಾವು ಅಳವಡಿಸಿಕೊಳ್ಳುವ ಮೂಲಕ ಕೃತಾರ್ಥರಾಗೋಣ ಎಂದು ಕೋರುವ ಮೂಲಕ ಈ ಸಂದೇಶವನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದೇವೆ. ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಪ್ರೋತ್ಸಾಹಿಸಿ. ನಮಸ್ಕಾರಗಳು.